ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸಾಧನೆಯನ್ನು ಮಾಡಿದವರು. ಅದೇ ರೀತಿ ಕಳೆದ 20-25 ವರ್ಷಗಳಿಂದ ಹೋಮಿಯೋಪತಿ ಚಿಕಿತ್ಸೆಯನ್ನು ಉಚಿತವಾಗಿ ಸಿದ್ದಾಪುರದಲ್ಲಿ ನೀಡ್ತಾ ಇದ್ದಾರೆ. ಅದೇ ರೀತಿ ನಾವು ಅವರ ಶಿಷ್ಯ ಬಳಗ, ಅಭಿಮಾನಿ ಬಳಗ ಎಲ್ಲ ಸೇರಿಕೊಂಡು ಒಂದು ಸತ್ಕಾರವನ್ನು, ಒಂದು ಹಮ್ಮಿಣಿಯನ್ನು ಸಮರ್ಪಿಸುವ ಉದ್ದೇಶ ಇಟ್ಟುಕೊಂಡು ಆ ಹೊಸ ಕಾರ್ಯಕ್ರಮಗಳನ್ನು ಇಟ್ಕೊಂಡಾಗಿದೆ.
ಈಗಾಗಲೇ ಕಿರಣ್ ಹೆಗಡೆ ಅವರು ಹೇಳಿದಾಗೆ ಮೋಹನ್ ಹೆಗಡೆಯವರು ಒಂದು ವಿಶಿಷ್ಟ ವ್ಯಕ್ತಿತ್ವವನ್ನು ಹೊಂದಿದ ವ್ಯಕ್ತಿ. ಸಿದ್ದಾಪುರದಲ್ಲಿ ಸುಮಾರು 3 ದಶಕ ಅವರು ಯಾವುದೇ ಸದ್ದುಗದ್ದಲ ಇಲ್ಲದೆ ಸಂಗೀತ ಸೇವೆಯನ್ನು ಮತ್ತು ವೈದ್ಯಕೀಯ ಸೇವೆಯನ್ನು ನೀಡ್ತಾ ಬಂದವರು. ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಯಾವುದೇ ಪ್ರಚಾರ ಮತ್ತು ಆರ್ಥಿಕತೆಯನ್ನು ಬಯಸದೆ ನಿಸ್ವಾರ್ಥವಾಗಿ ಬದುಕನ್ನು ಸಾಗಿಸಿದವರು. ಕಾರಣಾಂತರದಿಂದ ಅವರು ಈಗ ಸಿದ್ದಾಪುರವನ್ನು ಬಿಟ್ಟು ಸಾಗರದಲ್ಲಿ ಹೋಗಿ ನೆಲೆಸುವ ಒಂದು ನಿರ್ಧಾರ ತೆಗೆದುಕೊಂಡು ಸಾಗರಕ್ಕೆ ಸ್ಥಳಾಂತರಗೊಂಡಿದ್ದಾರೆ. ಅದನ್ನು ಗಣನೆಯಲ್ಲಿಟ್ಟುಕೊಂಡು ಹಾಗೂ ಅವರ ಅಪಾರವಾದ ಸಂಗೀತ ಸೇವೆ, ವೈದ್ಯಕೀಯ ಸೇವೆಯನ್ನು ನಾವೆಲ್ಲ ಅಭಿಮಾನಿಗಳು ಅದನ್ನು ಗೌರವಿಸಿ ಒಂದು ಗೌರವವನ್ನು ಅವರಿಗೆ ಸಲ್ಲಿಸಬೇಕು ಅಂತ ನಿರ್ಣಯ ಮಾಡಿ ಮನಮೋಹನ ಹೇಳುವ ಒಂದು ಸಮಿತಿಯನ್ನು ರಚಿಸಿಕೊಂಡು ಈಗ ಕಾರ್ಯಾರಂಭ ಮಾಡಿದ್ದೇವೆ. ಇದೇ ಬರುವ 31ನೇ ತಾರೀಕು ಇಡೀ ದಿನ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 8 ಗಂಟೆವರೆಗೆ ಸಂಗೀತ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ನಂತರದ ಸಭಾ ಕಾರ್ಯಕ್ರಮದಲ್ಲಿ ಪಂಡಿತ್ ಮೋಹನ್ ಹೆಗಡೆ ದಂಪತಿಗಳಿಗೆ ಸನ್ಮಾನ ಹಾಗೂ ಗೌರವ ಹಮ್ಮಿಣಿ ಸಮರ್ಪಣೆಯನ್ನು ನಾವೆಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾ ಇದ್ದೇವೆ.